ಹಾಂ, ಎಲ್ರಿಗೂ ನಮಸ್ಕಾರ ಗುರು. Welcome back to Cricket Talk Show. So ಇವತ್ತು I P ಎಲ್ನ ಒಂಥರ ಬಿಗ್ ಮ್ಯಾಚ್ ಅಂತ ಹೇಳ್ಬೇಕು. ಬಿಗ್ ಮ್ಯಾಚ್ ಏನೈತಿ. ಸೊ ಇವತ್ತು ಮುಂಬೈ ವರ್ಸಸ್ ಲಕ್ನೋ ಮ್ಯಾಚ್ ಐತಿ. ಸೊ ಎರಡು ಕಡೆ ಬಿಗ್ ಹಿಟರ್ಸ್ ಅಂದ್ರೆ ತುಂಬಿ ಇರತ್ತೆ ಹೇಳ್ಬೇಕು. ಈ ಕಡೆ ಮುಂಬೈ ಕಡೆ ಬಂದ್ರೆ ಸೂರ್ಯಕುಮಾರ್ ಯಾದವ್, ರೋಹಿತ್ ಶರ್ಮಾ ಮತ್ತು ತಿಲಕ್ ವರ್ಮಾ ಮತ್ತು ರಿಯಾನ್ ರಿಕಲ್ಟನ್, ಇಂಥ ಹಾರ್ದಿಕ್ ಪಾಂಡ್ಯ ಇಂಥ ಪ್ಲೇಯರ್ಸ್ ಇದ್ರೆ, ಲಕ್ನೋ ಕಡೆ ನಿಕೋಲಸ್ ಪೂರನ, ಮಿಚೆಲ್ ಮಾರ್ಷ, ಐಡನ್ ಮಾರ್ಕ್ರಮ, ರಿಷಬ್ ಪಂತ್ ಇಂಥ ಬ್ಯಾಟ್ಸ್ಮನ್ ಈ ಕಡೆ ಅದಾರ. ಸೊ ಈ ಎರಡು ಕಡೆ ಈ ಈವನ್ ಬ್ಯಾಟಲ್ ಆಗಿರ್ತೈತೆ ಅಂತ ಹೇಳ್ಬೇಕು. ಸೊ ಇವತ್ತಿನ ಮ್ಯಾಚ್ ಎಲ್ಲಿ ನಡೀಲತ್ತೈತೆ ಅಂದ್ರೆ ಅದು ಬಂದು ಈ ಮ್ಯಾಚ್ ನಡೀಲತ್ತಿದ್ದು ಲಕ್ನೋನ ಯಾಕಾನ ಸ್ಟೇಡಿಯಂದಾಗ ನಡೀಲತ್ತೈತಿ. ಸೊ ಈಗ ಯಾಕಾನ ಸ್ಟೇಡಿಯಂ ಸ್ವಲ್ಪ ಚೇಂಜ್ ಆಗೈತೆ ಅಂದ್ರೆ ಬ್ಯಾಟರ್ಸ್ ಫ್ರೆಂಡ್ಲಿ ಗ್ರೌಂಡ್ ಐತೆ. ಅಂದ್ರೆ ಬ್ಯಾಟರ್ಸ್ಗೆ ಬೌಲರ್ಸ್ಗೆ ಇಬ್ರು ಈವನ್ ಐತಿ. ಇಲ್ಲಿ ಮೀಡಿಯಮ್ ಅಂದ್ರೆ ಮೀಡಿಯಮ್ ಹೆಲ್ಪ್ ಐತಿ. ಸೊ ಇಲ್ಲಿ ಬ್ಯಾಟರ್ಸ್ಗಳು ಡಾಮಿನೇಟ್ ಮಾಡ್ತಾರೆ ಅಂತ ಹೇಳಕ್ ಬರಲ್ಲ, ಬೌಲರ್ಸ್ಗಳು ಬ್ಯಾಟರ್ಸ್ ತಿಂದ್ ಹಾಕ್ತಾರೆ ಅಂತ ಹೇಳಕ್ ಬರಲ್ಲ. ಮೀಡಿಯಂ ವಿಕೆಟ್ ಐತಿ. ಸೊ ಇಬ್ರಿಗೆ ಹೆಲ್ಪ್ ಐತಿ ಪಿಚ್ನಾಗ. ಇಬ್ರು ಈ ವಿಕೆಟ್ ಇಂತ್ರ ಅಡ್ವಾಂಟೇಜ್ ತಗೋದು ಬೇಕಾದಂಗ. ಸೊ ಈ ಪಿಚ್ನಾಗ ಏನೈತಿ, ಈ ಪಿಚ್ನಾಗ ಟಾಸಿಂದನು ಏನ ಇದು ಇಲ್ಲ. ಏಳು ಮ್ಯಾಚ್ ಹದಿನಾಲ್ಕು ಮ್ಯಾಚ್ ನಡೆದ ಟೋಟಲಿ ಈ ಗ್ರೌಂಡ್ನಾಗ. ಹದಿನೇಳು ಹದಿನಾಲ್ಕು I P L match ನಡೆದವು. ಅದ್ರೊಳಗ ಏಳು ಫಸ್ಟ್ ಬ್ಯಾ ಫಸ್ಟ್ ಬ್ಯಾಟಿಂಗ್ ಮಾಡಿ ಗೆದ್ದರು, ಏಳು ಚೇಸ್ ಮಾಡಿ ಗೆದ್ದರು. ಸೊ ಇಲ್ಲಿ ಯಾವುದೇ ಅಡ್ವಾಂಟೇಜ್ ಇಲ್ಲ ಟಾಸ್ ಅಂದ್ರೆ. ನೀವು ಟಾಸ್ ಗೆದ್ದರೆ ಗೆಲ್ರಿ, ಸೋದರೆ ಸೋಲ್ರಿ, ಇಲ್ಲಿ ಯಾವುದೇ ಮ್ಯಾಟ್ರ್ ಆಗಲ್ಲ. ಎದಕ್ಕಾರ ಇಲ್ಲಿ ಡ್ಯೂ ಬರೋದು ಭಾಳ ಕಮ್ಮಿ. ಸೊ ಅವರೇ ಗೆಲ್ತಾರ ಅಂತ ಹೇಳಕ್ ಬರಲ್ಲ, ಇವರೇ ಗೆಲ್ತಾರ ಅಂತ ಹೇಳಕ್ ಬರಲ್ಲ. ಸೊ ಈವನ್ ಬ್ಯಾಟಲ್ ಐತಿ ಇಲ್ಲಿ ಅಂತ ನೋಡ್ರೆ ಲಕ್ನೋ ಪಿಚ್ ಬೌಲರ್ಸ್ಗಳಿಗೆ ಹೆಲ್ಪ್, ಬ್ಯಾಟರ್ಸ್ಗಳಿಗೆ ಹೆಲ್ಪ್, ಫಾಸ್ಟರ್ಸ್ ಹತ್ರ ಎಲ್ಲ ಅಂದ್ರೆ ಎಲ್ಲರಿಗೂ ಹೆಲ್ಪ್ ಐತಿ. ಸೊ ಇಲ್ಲಿ ಇವತ್ತಿನ ಮ್ಯಾಚ್ ಎಕ್ಸೈಟಿಂಗ್ ಆಗಿರ್ತೈತೆ ಅಂತ ಹೇಳ್ಬೇಕು. ಎರಡು ಕಡೆ ಸ್ಕ್ವಾಡ್ ಅಪ್ಡೇಟ್ಸ್ ನೋಡ್ತಾ ಹೋದ್ರೆ ಮುಂಬೈದವ್ರ ಕಡೆನೂ ಯಾವುದೇ ಚೇಂಜ್ ಇರ್ಲಾಕಿಲ್ಲ ಅಂತ ಅನಿಸ್ತೈತಿ. ಸೊ ಇದಕ್ಕಾರ ಮೊನ್ನೆ ಅಶ್ವಿನ್ ಕುಮಾರ್ ಅವರು ಸೂಪರ್ ಆಗಿ ಬಾಲಿಂಗ್ ಹಾಕಿದ್ರು. ಇವತ್ತು ಅವ್ರ ಮೇಲೆ ಪಕ್ಕ ಕಂಡಿರ್ತೈತಿ. ಒಂದನೇ ಮ್ಯಾಚ್ ಯಾರಾದ್ರೂ ಪರ್ಫಾರ್ಮ್ ಮಾಡಿಬಿಡ್ತಾರ. ಒಂದನೇ ಮ್ಯಾಚ್ ಯಾವ ಪರ್ಫಾರ್ಮ್ ಮಾಡ್ರು, ಎರಡನೇ ಮ್ಯಾಚ್ ಅವ್ರು ಹೆಂಗೆ ಮತ್ತೆ ತಮ್ಮ ಎಬಿಲಿಟಿನ ಕಂಟಿನ್ಯೂ ಮಾಡ್ತಾರ ಅಂತ ನೋಡ್ಬೇಕಾಕತಿ. ಇನ್ನು ಇವ್ರ ಕಡೆಯಲ್ಲಿ ವಿಘ್ನೇಶ್ ಅವರು, ವಿಘ್ನೇಶ್ ಕುಮಾರ, ವಿಘ್ನೇಶ್ ಪುತ್ತೂರು ಅವ್ರು ಒಂದನೇ ಮ್ಯಾಚ್ ಅಂದ್ರೆ ಹೋಗಿದ್ರು, ಎರಡನೇ ಮ್ಯಾಚ್ ಡ್ರಾಪ್ ಮಾಡಿದ್ರು, ಮೂರನೇ ಮ್ಯಾಚ್ ಮತ್ತೊಂದು ವಿಕೆಟ್ ತೆಗೆದ್ರು. ಸೊ ಅವ್ರ ಮೇಲೆ ಕಂಡಿರ್ತೈತಿ. ನನ್ನ ಅನ್ಸ್ಮಟ್ಟಿಗೆ ಮುಂಬೈ ಟೀಮ್ನಾಗ ಯಾವುದೂ ಬದಲಾವಣೆ ಇರಲ್ಲ ಅಂತ ಅನ್ಸುತ್ತೆ. ಬುಮ್ರಾ ಅವರು ಆರನೇ ತಾರೀಕು ಆದ್ಮೇಲೆ, ಇವತ್ತು ಆರನೇ ತಾರೀಕು ಮತ್ತು ಮೋಸ್ಟ್ಲಿ ಮುಂದಿನ ಮ್ಯಾಚಿಗೆ ನಮ್ಮ ಆರ್ ಸಿ ಮ್ಯಾಚಿನ ಮೇಲೆ ಬುಮ್ರಾ ಅವ್ರು ಬರೋ ಸಾಧ್ಯತೆ ಐತಿ. ಸೊ ಇದು ಮುಂಬೈದವ್ರದ್ದು ಆದ್ರೆ, ಇನ್ನು ಲಕ್ನೋದವ್ರದ್ದು ಏನಾದ್ರೆ ಲಕ್ನೋದವ್ರದ್ದು ಯಾವುದೇ ಚೇಂಜ್ ಇರಂಗಿಲ್ಲ ಅಂತ ನನಗೆ ಅನ್ಸುತ್ತೈತಿ. ಒಂದು ಚೇಂಜ್ ಏನಾಕತ್ತನ, ಇವತ್ತು ಆಕಾಶ್ ದೀಪ್ ಆಕಾಶ್ ದೀಪ್ ಅವರು ಪ್ಲೇಯಿಂಗ್ ಲೆವೆನ್ದಾಗ ಬರ್ಬೋದು ಅಂತ ರಿಪೋರ್ಟ್ಸ್ ಅದಾವ. ಸೊ ಇಂಜುರಿ ಅಂದ್ರೆ ಕಮ್ಬ್ಯಾಕ್ ಮಾಡ್ಯಾರ. ಸೊ ಇವತ್ತು ಆಸ್ ಅ ಸೀದಾ ಬೌಲರ್ ಬಂದ್ಬಿಡ್ತಾರೋ. ಆವೇಶ್ ಖಾನು, ಶಾರ್ದುಲ್ ಠಾಕೂರ ಮತ್ತು ಈ ಆಕಾಶ್ ದೀಪ ಮೂರು ಮಂದಿ ಫಾಸ್ಟ್ ಬೌಲರ್ಸ್ ಇದ್ರೆ ಸೂಪರ್ ಆಗಿರುತ್ತೆ. ಒಂದು ಸ್ವಲ್ಪ ಬ್ಯಾಲೆನ್ಸ್ಡ್ ಆಗಿ ಕಾಣಿಸ್ಲತ್ತೈತಿ ಇವತ್ತು Lucknow bowling lineup. So batting super, bowling super ಐತೆ ಇವ್ರು ಸದ್ಯಕ್ಕೆ. ಸೊ ಇದು ಲಕ್ನೋ ಸ್ಕ್ವಾಡ್ ಅಪ್ಡೇಟ್ಸು. ಇನ್ನು ಎರಡು ಟೀಮ್ನ ಪ್ಲೇಯಿಂಗ್ ನೋಡ್ತಾ ಹೋಗೋಣ. ಫಸ್ಟ್ ಮುಂಬೈದವ್ರ ಪ್ಲೇಯಿಂಗ್ ನೋಡ್ತಾ ಹೋಗೋಣ. ಓಪನಿಂಗ್ ಒಳಗೆ ನಾ ಏನು ಕರ್ಕೊಂಬರ್ತಾರ ರೋಹಿತ್ ಶರ್ಮಾ ಮತ್ತು ರಿಯಾನ್ ರಿಕಲ್ಟನ್ ಓಪನಿಂಗ್ ಒಳಗೆ ಬರ್ತಾರೋ. ಮೂರನೇ ನಂಬರ್ will Jacks, ನಾಲ್ಕನೇ ನಂಬರ್ ಏನೈತಿ ಸೂರ್ಯಕುಮಾರ್ ಯಾದವ್ ಅವ್ರು ಆಡ್ತಾರೋ. ಐದನೇ ನಂಬರ್ ತಿಲಕ್ ವರ್ಮಾ, ಆರನೇ ನಂಬರ್ ಹಾರ್ದಿಕ್ ಪಾಂಡ್ಯ, ಏಳನೇ ನಂಬರ್ ನಮನ್ ಧೀರ್ ಅವ್ರು ಆಡ್ತಾರೋ. ಎಂಟನೇ ನಂಬರ್ ಮಿಚೆಲ್ ಸ್ಯಾಂಟ್ನರ್, ಒಂಬತ್ತನೇ ನಂಬರ್ ದೀಪಕ್ ಚಾಹರ್, ಹತ್ತನೇ ನಂಬರ್ ಟ್ರೆಂಟ್ ಬೋಲ್ಟ್, ಹನ್ನೊಂದನೇ ನಂಬರ್ ಅಶ್ವಿನಿ ಕುಮಾರ್. ಇದ್ರೊಳಗೆ ರಾಬಿನ್ ಮಿನ್ಸ್ ಅಥವಾ ಯಾರ ಒಬ್ರು ಇಂಪ್ಯಾಕ್ಟ್ ಪ್ಲೇಯರ್ ಬರೋ ಸಾಧ್ಯತೆ ಐತಿ. ಸೊ ನೋಡು, ಇದಂದ್ರು ಮುಂಬೈನ ಪ್ಲೇಯಿಂಗ್ ಇಲೆವನ್. ಆದ್ರೆ ಇನ್ನು ಲಕ್ನೋನ ಪ್ಲೇಯಿಂಗ್ ಇಲೆವನ್ ನೋಡ್ತಾ ಹೋಗೋಣ. L S G playing eleven, L S G playing eleven ಒಳಗೆ ಮಿಚೆಲ್ ಮಾರ್ಷ್ ಇವ್ರು ಆಸ್ ಅ ಇಂಪ್ಯಾಕ್ಟ್ ಪ್ಲೇಯರ್ ಬರ್ತಾರೆ ಕಾಣಿಸುತ್ತೆ ನನ್ನ ಪ್ರಕಾರ. ಮತ್ತೆ ಇಬ್ರು ಯಾರು ಆಡನ್ ಮಾರ್ಕ್ರಮ್ ಅವ್ರ ಜೋಡಿ ನಿಕೋಲಸ್ ಪೂರನ್ ಮೂರು ಮತ್ತು ರಿಷಬ್ ಪಂತ್ ಅವರು ನಾಲ್ಕನೇ ನಂಬರ್ ಸ್ಲಾಟ್ನ ಬ್ಯಾಟಿಂಗ್ ಆಡಕ್ಕೆ ಬರ್ತಾರೆ. ಐದನೇ ನಂಬರ್ ಒಳಗೆ ಆಯುಷ್ ಬಡೋನಿ ಹೋದ ಮ್ಯಾಚ್ ಸಖತ್ತಾಗಿ ಆಡಿದ್ರು. ಇವರ ಟೀಮ್ ಒಂದು ಸ್ವಲ್ಪ ಸಮೀಪ ಬರ್ಬೇಕಾದ್ರೆ ಇವರ ಕಾರಣತನ ಹೇಳ್ಬೇಕು. ಮತ್ತು ನಾ ಆರನೇ ನಂಬರ್ ಡೇವಿಡ್ ಮಿಲ್ಲರ್ ಸ್ವಲ್ಪ ಫಾರ್ಮ್ ಆ ಕಡೆ ಈ ಕಡೆ ಆಲತ್ತದ. ಸೊ ಏನು ಮಾಡ್ತಾರೆ ನೋಡ್ಬೇಕೈತಿ ಮ್ಯಾಚ್ನಾಗ. ಅಬ್ದುಲ್ ಸಮದ್ ಏಳನೇ ನಂಬರ್ ಒಳಗೆ. ಸೊ ಇವರು ಸೂಪರ್ ಬ್ಯಾಟರ್ ಅಂತಾನೆ ಹೇಳ್ಬೇಕು. ಲಾಸ್ಟಿಗೆ ಫಿನಿಶಿಂಗ್ ಕೊಡಕ್ಕೆ ಬರೋಬ್ಬರಿ ಅದಾರು, ಇವ್ರು ಸ್ಲಾಟ್ ಫಿಕ್ಸ್. ಇನ್ನು ಎಂಟನೇ ನಂಬರ್ ಡಿ ಎಸ್ ರಾಠಿ, ಮೊನ್ನೆ ಹಿಂಗೆ ಕಾಪಿ ಬುಕ್ ಸೆಲೆಬ್ರೇಷನ್ ಬುಕ್ಕಿನ ಸೆಲೆಬ್ರೇಷನ್ ಮಾಡಿರಲ್ಲ, ವಿಕೆಟ್ ತೆಗೆದು ಹಿಂಗೆ ಹಿಂಗೆ ಅವರು. ಇನ್ನು ಎಂಟನೇ ನಂಬರು ಶಾರ್ದುಲ್ ಠಾಕೂರ, ಒಂಬತ್ತನೇ ನಂಬರ್ ಆವೇಶ್ ಖಾನು, ಹತ್ತನೇ ನಂಬರ್ ರವಿ ಬಿಷ್ಣೋಯಿ, ಇನ್ನು ಹನ್ನೊಂದನೇ ನಂಬರ್ ಏನೈತಿ ಆಕಾಶ್ ದೀಪ್ ಅವ್ರು ಬರೋ ಸಾಧ್ಯತೆ ಐತಿ ಇವತ್ತಿನ ಪ್ಲೇಯಿಂಗ್ ಇಲೆವೆನ್ ಒಳಗೆ. ಸೊ ನೋಡಿ ಏನು ಮಾಡ್ತಾರೆ ಗೊತ್ತಿಲ್ಲ, ಬರೋ ಸಾಧ್ಯತೆ ಅಂದ್ರೆ ರಿಪೋರ್ಟ್ಸ್ ಅಂದ್ರೆ ಭಾಳ ಬರ್ಲಾತವ. ಆಕಾಶ್ ದೀಪ್ ಅವ್ರು ಇವತ್ತು ಕಮ್ ಬ್ಯಾಕ್ ಮಾಡ್ತಾರೋ ಲಕ್ನೋ ಟೀಮಿಗೆ ಅಂತೇಳಿ. ಸೊ ಅದ್ರ ಪ್ರಕಾರ ಆಕಾಶ್ ದೀಪ್ ಅವ್ರು ಬಂದ್ರೆ ಲಕ್ನೋ ಟೀಮ್ ಏನು ಸ್ವಲ್ಪ ಸ್ಟೆಬಿಲಿಟಿ ಸಿಗ್ತೈತಿ. ಸೊ ಆನೆ ಬಲ ತನ ಆಗೈತಿ ಬಾಲಿಂಗ್ ಲೈನಪ್, ಲಕ್ನೋ ಬಾಲಿಂಗ್ ಲೈನಪ್ಗೆ. ಸೊ ನೋಡಿ ಏನು ಮಾಡ್ತಾರೆ ಇವತ್ತು ಲಕ್ನೋದವ್ರು ಅಂತೇಳಿ. ನನಗಂದ್ರೆ ಇವ್ರು ಇವ್ರ ಪ್ಲೇಯಿಂಗ್ ಇಲೆವೆನ್ ಇವ್ರ ಪ್ಲೇಯಿಂಗ್ ನೋಡ್ರೆ ನನಗೆ ಪ್ರಕಾರ ಇವತ್ತ ಮುಂಬೈದವ್ರು ಗೆಲ್ತಾರ ಅನ್ಸ್ಲತೈತಿ. ಸೊ ನಾನು ಪ್ರ ಇವತ್ತ ಸತತ ಇದು ಅಂದ್ರೆ ಪಂಜಾಬ್ದವ್ರು ಒಂದು ಮ್ಯಾಚ್ ಬಿಟ್ರೆ ಏಳೇ ಮ್ಯಾ ಆರು ಮ್ಯಾಚ್ ಸೀದಾ ನಾ ಹೇಳ್ದ ಹೇಳ್ದ ಪ್ರಿಡಿಕ್ಷನ್ ಉಲ್ಟಾಗ್ಯಾವು, ಯಾರು ಗೆಲ್ತಾರ ಅವ್ರು ಸೋತಾರ. ಸೊ ನೋಡಿ ಇವತ್ತು ನಮ್ ಕಂಬ್ಯಾಕ್ ಆಕತ್ತಾನ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಒಂದು ಚಾನಲ್ ಹಂಗ ಲೈಕ್ ಮಾಡ್ರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ನಾನು ಟೆಲಿಗ್ರಾಮ್ ಗ್ರೂಪಿಗೆ ಏನ ಯಾರು ಜಾಯ್ನ್ ಜಾಯ್ನ್ ಆಗಿರ್ತಾ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸೋಣ. ಎಲ್ರಿಗೂ ನಮಸ್ಕಾರ.